ಹಾಯ್ ಎವ್ರಿವನ್, ನಾನಿವತ್ತು ಚೆಂಡು ಹೂವಿನ ಗಿಡ ಹಚ್ತಾ ಇದ್ದೀನಿ, ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದ್ದು. ಇವಾಗ ಯಾವುದಾದ್ರೂ ಚೂಪಿರೋದು ತೊಗೊಂಡು ಸ್ವಲ್ಪ ತೋಡ್ಕೊತಾ ಇದ್ದೀನಿ. ಇದು ವಾಟ್ರ್ can ಬರುತ್ತಲ್ಲ, ಅದು ಸ್ವಲ್ಪ ಕಟ್ ಮಾಡಿ ಆಮೇಲೆ ಇದರಲ್ಲಿ ಮಣ್ಣು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ತೋಡಿ ಆಮೇಲೆ ಚೆಂಡು ಹೂವು ಗಿಡನ ಹಚ್ತಾ ಇದ್ದೀನಿ, ಒಂದೇ ಹಚ್ತಾ ಇದ್ದೀನಿ. ಇನ್ನೂ ಒಂದು ಚೆಂಡು ಹೂವಿನ ಗಿಡನ ಇನ್ನೊಂದು ಡಬ್ಬಿಗೆ ಹಚ್ತೀನಿ. ಇವಾಗ ಗಟ್ಟಿಗೆ ಒತ್ತಬೇಕು, ಇಲ್ಲಾಂದರೆ ಅದು ಸರಿಯಾಗಿ ಕೂರಲ್ಲ ಗಿಡ. ಕೂರಲ್ಲ ಅನ್ನೋದಕ್ಕಿಂತ ಚೆನ್ನಾಗಿ ಹತ್ತಲ್ಲ ಗಿಡ, ಒಣಗೋಗ್ಬಿಡುತ್ತೆ. ಹಚ್ಚಿದ ಮೇಲೆ ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಟ್ಟು ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಡೈಲಿ ಸ್ವಲ್ಪ ಜಾಸ್ತಿ ಮಾಡಬೇಕು ಗಿಡಗಳಿಗೆ ನೀರು. ವೆದರ್ನ ನೋಡ್ಕೊಂಡು ನೀರು ಹಾಕಿದ್ರೆ ತುಂಬ ಒಳ್ಳೆಯದು. ಬಿಸಿಲಿದ್ರೆ ಜಾಸ್ತಿ ಹಾಕಿ, ಮತ್ತು ನೀರು ನಿಂದ್ರೋ ಅಷ್ಟು ಹಾಕ್ಬಾರ್ದು, ಗಿಡ ಎಲ್ಲ ಕೊಳ್ತೋಗತ್ತೆ. ಈ ಡಬ್ಬಿಗೆ ಸ್ವಲ್ಪ ನೀರು ಜಾಸ್ತಿ ಆಗಿರೋದ್ರಿಂದ ಕೂರ್ತಾ ಇಲ್ಲ ಗಿಡ, ಆದರೂ ಕೂಡ ಸ್ವಲ್ಪ ಸಪೋರ್ಟ್ಗೆ ಏನಾದರೂ ಕೊಡಬೇಕು. ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ ಇನ್ನು ಯಾವ್ಯಾವ ಗಿಡ ನಾನು ನೆಟ್ಟಿದ್ದೀನಿ ಅಂತ. ನುಷಿ ಆಗಿದೆ ಅಂತೇಳಿ ಒಂದು ಚೀಲದಷ್ಟು ಜೋಳ ಒಣಗಾಕಿದ್ದಾರೆ. ಇನ್ನೂ ಎರಡು ಚೀಲ ಇದೆ, ಅದರಲ್ಲಿ ಏನೂ ಆಗಿಲ್ಲ, ನುಷಿ ಆಗಿಲ್ಲ. ಬೇವಿನ ಗಿಡದ ಕೆಳಗಡೆನೇ ಸೀತಾಫಲ ಗಿಡ ಇರೋದು. ಸೀತಾಫಲದ ಗಿಡ ಪಕ್ಕನೇ ನಾವು ಜಾಜಿ ಮಲ್ಲಿಗೆ ಹೂವಿನ ಗಿಡನ ನೆಟ್ಟಿದ್ದೀವಿ. ಈ ಜಾಜಿ ಮಲ್ಲಿಗೆ ಹೂವಿನ ಗಿಡ ಇನ್ನೂ ಹೂ ಬಿಡ್ತಾ ಇತ್ತು, ಇವಾಗ ಇನ್ನೂ ಬಿಟ್ಟಿಲ್ಲ, ಬಿಡುತ್ತೆ ಸ್ವಲ್ಪ ಮಳೆ ಜಾಸ್ತಿ ಆದ ತಕ್ಷಣ ಬಿಡುತ್ತೆ. ಇದು ನಿಂಬೆ ಗಿಡ, ಇವಾಗ ಒಂಟು ಬಿಡ್ತಾ ಇದೆ ನಿಂಬೆ ಹಣ್ಣು.